ರಕ್ಷಣೆ ಕನಸಂತೂ.
ನಮಸ್ಕಾರ, ನಾನು ರೂಪಾ ನಾಯ್ಕ್ ಅಂತ ಮಾತಾಡ್ತಾ ಇದ್ದೀನಿ. ಇವರು ನರಸಿಂಹಕೃಷ್ಣ ಸೇಠ್ ಅಂತ, ತೀರಾ ಬಡತನ ಕುಟುಂಬದಿಂದ ಬಂದವರು. ನಲ್ ಮದುವೆಯಾಗಿ ನಲ್ವತ್ತು ವರ್ಷ ಆಯಿತು. ನಲ್ವತ್ತು ವರ್ಷದಲ್ಲಿ ಅವರ ಜೀವನ ಕೂಲಿ ಜೀವನ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಅವರ ಧರ್ಮಪತ್ನಿ ಹಾಸಿಗೆ ಹಿಡಿದಿದ್ದಾರೆ ಅಂತೆ. ಈಗ ಅವ್ರ ಜೀವನಗೋಸ್ಕರಾಗಿ ಒಂದು ಕೂಲಿ ಕೆಲಸ ಮಾಡ್ತಾ ಇದ್ರು ಅವ್ರ ಯಜಮಾನರು. ಇವಾಗ ಅವ್ರು ಮಾಡುವಷ್ಟು ಶಕ್ತಿ ಅವರಿಗಿಲ್ಲ. ಈಗ ಅವರಿಗೆ ಇನ್ನು ಅವರಿಗೆ ಯಾರು ನೋಡ್ಕೊಳ್ಳೋರು ಯಾರಿಲ್ಲ. ಅಕ್ಕಪಕ್ಕದವರು ಒಂದು ದೊಡ್ಡ ತಿಂಡಿಯನ್ನು ತಂದ್ಕೊಂಡು ಊಟ ತಂದ್ಕೊಂಡು ಜೀವನ ಮಾಡ್ತಿದ್ರು. ಈಗ ಅವ್ರಿಗೆ ಮೆಡಿಸನಿಗೆ ಜೀವನೋದ್ಧಾರಕ್ಕೆ ಏನೂ ಇಲ್ಲ. ಅದಕ್ಕೋಸ್ಕರ ಅವರಿಗೆ ನಾವು ವೃದ್ಧಾಶ್ರಮಕ್ಕೆ ಸೇರಿಸೋಣ ಅಂತ ಇದ್ದೀವಿ. ನರಸಿಂಹ ಕೃಷ್ಣ ಶೇಟ್ ಅಂತ ಇವರು ನನಗೆ ಒಬ್ಬರು ನನ್ನ ಪರಿಚಯ ಒಬ್ಬರು ಕಾಲ್ ಮಾಡಿ ನನಗೆ ಕೇಳಿದ್ರು, ಮೇಡಮು ಒಬ್ಬರು ಮಾನಸಿಕ ಅಸ್ವಸ್ಥತೆ ಮತ್ತು ಕ್ಯಾನ್ಸರಿಂದ ಬಳಲುತ್ತಿದ್ದ ದಂಪತಿಗಳಿದ್ದಾರೆ, ಅವರಿಗೆ ನೋಡ್ಕೊಳ್ಳೋಕೆ ಮಕ್ಕಳು ಸಹಿತ ಇಲ್ಲ, ಮತ್ತು ಕುಟುಂಬ ಯಾವುದೂ ಇಲ್ಲ, ಮನೆ ಸಹಿತ ಅವರಿಗೆ ಒಂದು ಮನೆ ಸಹಿತ ಇಲ್ಲ, ಒಂದು ಸಣ್ಣ ರೂಮಿನಲ್ಲಿ ಒಬ್ಬ ಬಾಡಿಗೆ ಮನೆಯಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಮೂತ್ರ ವಿಸರ್ಜನೆ ಆಗಲಿ ಪ್ರತಿಯೊಂದು ಅಲ್ಲಲ್ಲೇ ಮಾಡ್ಕೊಳ್ತಾ ಇದ್ದಾರೆ, ನೋಡೋಕ್ಕಾಗುತ್ತಿಲ್ಲ. ಅಕ್ಕಪಕ್ಕದವ್ರು ಏನೋ ಸಣ್ಣ ಪುಟ್ಟ ತಿಂಡಿಗಳನ್ನು ಕೊಟ್ಟು ಅವರು ಸಾಗ್ತಿದ್ದಾರೆ. ಆದರೆ ಅವರು ಈಗ ಕ್ಯಾನ್ಸರಿಂದ ಬಳಲ್ತಿದ್ದಾರೆ, ಒಬ್ಬರು ಮಾನಸಿಕ ಇದರಿಂದ ಬಳಲ್ತಿದ್ದಾರೆ. ಸುಮಾರು ಹತ್ತು ವರ್ಷದಿಂದ ಅವರು ಹಾಸಿಗೆ ಹಿಡಿದು, ಜಯಾ ನರಸಿಂಹ ಶೇಟ್ ಅಂತ ಹತ್ತು ವರ್ಷದಿಂದ ಬಳಲ್ತಾ ಇದ್ದಾರೆ, ಹಾಸಿಗೆ ಹಿಡಿದಿದ್ರು. ಅವ್ರ ದಮ್ ಹಸ್ಬೆಂಡ್ ಅಂದರೆ ಅವ್ರ ಗಂಡ ನರಸಿಂಹ ಶೇಟ್ ಅವರು ಅವ್ರನ್ನ ನೋಡ್ಕೊಳ್ತಾ ಇದ್ರು, ಕೂಲಿ ಕೆಲಸ ಮಾಡಿ ಜೀವನ ಮಾಡ್ತಿದ್ರು. ಈಗ ನೋಡ್ರೆ ಅವ್ರದ್ದು ಅವ್ರಿಗೂ ಆಗ್ತಾ ಇಲ್ಲ. ಯಾಕಂದ್ರೆ ಹೇಳಿದ್ರೆ ಅವ್ರು ಕ್ಯಾನ್ಸರಿಂದ ಬಳಲ್ತಿದ್ದಾರೆ. ಆ ವಿಷಯ ತಿಳ್ಕೊಂಡು ನಾನು ಅವ್ರ ಮನೆಗೆ ಹೋದೆ, ಏಳುವರೆ ಸುಮಾರು ಮನೆಗೆ ಹೋದೆ. ಮನೆಗೆ ಹೋದ್ರೆ ಹೋದ ವಾತಾವರಣ ನೋಡಿದ್ರೆ ನನಗೆ ಎದೆ ಜಲ್ ಅನಿಸ್ತು. ಆ ಅವರು ಆ ಇದ್ದ ಸ್ಥಿತಿ ನೋಡಿದ್ರೆ ಅದು ಯಾರು ಇರುವಂಥ ಸ್ಥಿತಿ ಅಲ್ಲ, ಅಂಥ ಸ್ಥಿತಿಯಲ್ಲಿ ಅವರು ಜೀವನ ನಡೆಸ್ತಾ ಇದ್ದಾರೆ ಅಂದರೆ ಬಹಳ ತುಂಬ ದುಃಖ ಆಯಿತು. ಅದಕ್ಕೋಸ್ಕರ ಅವರಿಬ್ಬರನ್ನ ನಾನು ಹೊಸಬೆಳಕು ಆಸ್ಪ ಆಶ್ರಮಕ್ಕೆ ನಾನು ಸೇರಿಸ್ಬೇಕಂತ ನನ್ನ ಮನಸ್ಸಾಯಿತು. ಅಲ್ಲಿ ಆಶ್ರಮದಲ್ಲಿ ಅವರಿಗೆ ಆರೋಗ್ಯವಾಗಿಯೂ ಇರ್ತಾರೆ ಅಂತ ನಾನು ಅದರಲ್ಲಿ ಒಪ್ಪಿಕೊಂಡು ಅವರಿಗೆ ಆಶ್ರಮದವರಿಗೆ, ಅಲ್ಲಿ ಹೊಸಬೆಳಕು ಆಶ್ರಮದವರಿಗೆ ಕಾಲ್ ಮಾಡಿ ವಿಷಯ ತಿಳಿಸಿ, ಆಯಿತು ಮೇಡಮ್ ನೀವು ತಕ್ಷಣ ಕರ್ಕೊಬನ್ನಿ ಅಂತ ಹೇಳಿದ್ರು. ನಾನು ಅವರನ್ನು ವ್ಯವಸ್ಥೆ ಮಾಡಿ ತಾಲೂಕು ಆಸ್ಪತ್ರೆ ತಂದು ಟ್ರೀಟ್ಮೆಂಟ್ ಮಾಡಿದೆ. ನಮ್ಮ ಪ್ರಕಾಶ್ ಡಾಕ್ಟರ್ ಅವರು ನನಗೆ ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ರು. ಅವರಿಗೆ ಕಾರ್ಕಳ ತನಕ ಮುಟ್ಟಿಸುವಂಥ ಆ್ಯಂಬುಲೆನ್ಸನ್ನು ಪ್ರಕಾಶ್ ಡಾಕ್ಟರ್ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.